ಇದೆ. ಆ, ಕರ್ನಾಟಕ ಜನತೆಗಳು ಇಷ್ಟೊಂದು ಪ್ರೀತಿ ಕೊಟ್ಟಿದ್ದಕ್ಕೆ. ಬೀಟ್ ಪೊಲೀಸ್ ಸಿನಿಮಾದಲ್ಲಿ ಒಂದು ಸ್ಪೆಷಲ್ ಎಂಟ್ರಿ ನಮ್ಮದು. ಆ್ಯಕ್ಚುಲಿ ಬಿಫೋರಾಗಿ ಹೇಳಾಗಲೇ ಹೇಳಿದ್ರು, ಈ ಥರ ಶೂಟ್ ಮಾಡಿದ್ದೀವಿ ಸರ್ ಅಂತ ಒಂದು ಎರಡು ಲೈನ್ ಹೇಳಿದ್ರು. ಆ, ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೆ. ತಿರ್ಗಾ ತಿರ್ಗಾ ಇಬ್ರಿಗೂ ಜಗಳ ಆಗ್ತಾನೇ ಇದೆ. ಯಾವಾಗ ನಿಲ್ಲುತ್ತೆ ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಬರೋ ಸಿನಿಮಾ ಎಲ್ಲಾನು ಮೇಡಮ್ ಇರ್ತಾರೆ, ಅವ್ರು ಪೊಲೀಸು, ನೀವು ವಿಲನ್ ಹಿಂಗೆ ಅಂತ ಹೇಳ್ತಾರೆ.
ಹೊಡೆಸ್ಕೊಳ್ಳೋದು.
ಯಾವ ನೋಡಿದ್ರು ಅವರು ನಿಮ್ಮನ್ನ ಹೊಡೆದು ಹೇಳ್ಕೊಂಡು ಹೋಗ್ತಾರೆ, ಹೊಡೆದು ಹೇಳ್ಕೊಂಡು ಹೋಗ್ತಾರೆ, ಇದನ್ನ ಹೇಳ್ತಾನೆ ಇದ್ದಾರೆ. ಬರೋ ಸಿನಿಮಾಗೆ ಬರ್ತಾನೆ ಇದೆ. ಸೊ ಹೆಂಗಿದ್ರು ದೇವರು ಹೊಡೆದ್ರು ಕೂಡ ದುಡ್ಡು ಕೊಡ್ತಾ ಇದ್ದಾರೆ. ಆ, ಜೀವನ ನಡೆಸೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ.
ನೀವು ಅವ್ರು ಪೊಲೀಸ್ ಆಗ್ಬಿಡ್ತಾರೆ, ನೀನು ದಪ್ಪೆದಾರ ಕಾಮಿಡಿ ಮಾಡೋ ಸಕ್ಕತ್ತಾಗಿ ವರ್ಕೌಟ್ ಆಗುತ್ತೆ.
ಆ,
ಬಾಡಿ ಲ್ಯಾಂಗ್ವೇಜ್.
ಏನೋ ನೀವು ಸ್ಕ್ರಿಪ್ಟ್ ಬರೆದು ಕೊಟ್ಟರೆ ಅದನ್ನು ಮಾಡೋಣ.
ಹಾ ಸರ್, ಕತೆ ನೀವು ಕತೆ ಬರೆದ್ರೆ ಸರ್ ನೋಡಿ ಒಂದು ಒಳ್ಳೆ ಐಡಿಯಾ.
ಸೊ ದೇವ್ರಿಗೆ ಕರ್ಕೊಂಡು ಹೋಗ್ತಾ ಜರ್ನಿ, ಒಳ್ಳೆ ಜರ್ನಿ, ಒಳ್ಳೆ ಟೀಮು. ಕಪಿಲ್ ಸರ್ ಆಗಲಿ ಮತ್ತು ನಮ್ಮ ಪ್ರೊಡ್ಯೂಸರ್ ಸರ್ ಆಗಲಿ, ಲಕ್ಷ್ಮೀ ಸರ್ ಆಗಲಿ, ತುಂಬ ಒಳ್ಳೆ ಆರ್ಟಿಸ್ಟು, ಒಳ್ಳೆ ಪರ್ಸನ್ಸು. ಮತ್ತು ಆ ಕತೆ ಹೇಳಿದ ರೀತಿ ತುಂಬ ಇಷ್ಟ ಆಯಿತು. ಸೊ ಈ ಥರ ಈ ಥರ ಬರುತ್ತೆ, ನಿಮ್ಗೆ ಏನು ಕ್ಯಾರೆಕ್ಟರ್ ಕೊಟ್ಟಿದ್ದೀವಿ ಅದು ಸಿನಿಮಾದಲ್ಲಿ ಒಂದು ದೊಡ್ಡ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಆ ಥರ ಒಂದು ಕ್ಯಾರೆಕ್ಟ್ರು ಎಲ್ಲ ಕಡೆ ಇದೆ. ಸೊ ಅದನ್ನು ಸಿನಿಮಾ ಮೂಲಕ ತಿಳಿಸ್ತಾ ಇದ್ದಾರೆ, ತುಂಬ ಖುಷಿ ಆಗ್ತಾ ಇದೆ. ಅದು ನೆಗೆಟಿವ್ ರೋಲ್ ಮಾಡಿದ್ರು ಕೂಡ ಸೊ ಇದನ್ನು ತಿಳ್ಕೊಂಡು ಜನರು ಒಂದು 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 ಜ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಒಂದು ಜನ ಚೇಂಜ್ ಆಗ್ಬೋದು. ಓ, ಹಿಂಗಿರ್ತಾರೆ, ಹಿಂಗೆ ಮೋಸ ಮಾಡ್ತಾರೆ, ಹಿಂಗೆ ಅದು ಒಂದು ಇದು.
ಏ ಬಂದೆ ಬಾರು ಮರಿ, ನಾನು ಬಂದೆ ಬಾರು.
ಸೊ ಅದು ನನ್ನ ಕ್ಯಾರೆಕ್ಟರ್ ಮೂಲಕ ಇದನ್ನು ತೋರಿಸ್ತಾ ಇದ್ದಾರೆ.
ಹಾಂ, ಬಂದೆ.
ಖುಷಿ ಬನ್ನಿ.